Hi guys, welcome back Magadi Sudeep vlogs.
ಅಲ್ಲೇ ಇದ್ದು ಮುಂಜಾನೆ ಸುಸ್ಕೊಂಡ್.
ಹೊಲಕ್ಕೆ ಹೊರಟಿದ್ದೀವಿ ಈಗ. ಜಸ್ಟ್ ಎಲ್ಲರೂ ರೆಡಿಯಾಗಿದ್ದಾರೆ ಹೊಲಕ್ಕೆ ಹೋಗೋಕ್ಕೆ. ತಲೆ ಕೆಡಿಸ್ಕೊಂಬೇಕು ಬರ್ತಾರೆ ನೋಡಿ ಇವನು, ಅವಾಗ ಅವಾಗ ಬಿಲ್ಡಪ್ ಅಂತ ಬರ್ತಾನೆ.
ತಾತ ಎಲ್ಲೇ ಒಂಚೂರು ನೋಡ್ತೀರಾ?
Bye bye. Bye bye.
ಮುಸ್ತು ರಾಣಿ. This is ಹೊರಗಡೆ ನೋಡಿ ಹೆಂಗೈತೆ ನೋಡಿ. ಶಿಷ್ಯಂದ್ರು ಹೆಂಗ್ ನೋಡ್ತಾರೆ ನೋಡಿ ಶಿಷ್ಯಂದ್ರಲ್ಲಿ. ನನ್ನ ಆ ಶಿಷ್ಯ ಹೆಂಗ್ ನೋಡ್ತಾ ನೋಡಿ ಅಲ್ಲಿ. ಝೂಮ್ ಮಾಡ್ತೀನಿ ನೋಡಿ. ಏನೋ ಆಶ್ಚರ್ಯಚಕಿತವಾಗಿ. ಓಕೆ, ನೆಕ್ಸ್ಟ್ ಸಿಗ್ತೀನಿ ಕ್ಲಿಪ್ಗಳಲ್ಲಿ.
ಅಜ್ಜಿ.
ಹೊರಟಿದ್ದೀವಿ ಹೊಲಕ್ಕೆ. ನೋಡಿ, ಸಣ್ಣವರಿದ್ದಾಗ ಇವೆಲ್ಲ ದೊಡ್ಡ ದಾರಿ ಅನ್ಸೋದು. ಈಗ ನೋಡ್ರೆ ಇಷ್ಟೇ ಚಿಕ್ಕದು ಅನಿಸ್ತೈತೆ ದಾರಿ. ಸೇಮ್ ದಾರಿನೇ ಇರೋದು. ಸಣ್ಣವರಿದ್ದಾಗ ಎಷ್ಟು ದೊಡ್ಡದು ಅನ್ಸೋದು, ಈಗ ದೊಡ್ಡವ್ರು ಬಂದಲ್ಲಿ ಇಷ್ಟೇ ಚಿಕ್ಕ ದಾರಿ ಅನಿಸ್ತೈತೆ. ನೋಡಿ, ನಮ್ಮ ಅಜ್ಜಿಯರು ಈ ಶೆಡ್ಡಲ್ಲಿ ಇರ್ತಾರಂತ ನೈಟೆಲ್ಲ. ಕರೆಂಟ್ ಇಲ್ಲ, ಏನಿಲ್ಲ. ತೋರಿಸ್ತೀನಿ ನೋಡಿ, ತೊಗೊಂತೀನಿ ತಡಿ. ನೋಡಿ, ಇಷ್ಟರಲ್ಲಿ ಇರ್ತಾರಂತೆ. ಎಲ್ಲಿ ಇಲ್ಲಿ ಮಲ್ಕೊಳಕ್ಕೆ ಎಲ್ಲಿ ಜಾಗ ಆಗುತ್ತೆ, ನೀವು ಯೋಚನೆ ಮಾಡ್ರಿ. ಇದು ಹೊಲದಲ್ಲಿ ಶೆಡ್ ಹಾಕೊಂಡದಾರ ನೋಡಿ.
ನಿಮ್ದೆಲ್ಲ ರೆಡಿಯಾಗಿ ಹೋತು.
ನೋಡಿ ಹೊಲ ಹೆಂಗೈತೆ. ಮೆಕ್ಕೆಜೋಳ ಬಂದವಂತೆ. ಇವನ್ನ ಕಿತ್ತು ರಾಶಿ ಮಾಡಿಬಿಟ್ಟು ಮಿಷಿನ್ಗೆ ಹಾಕ್ಸ್ಬೇಕು ಇವನ್ನೆಲ್ಲ ಈಗ ಪೂರ್ತಿ. ಇದನ್ನು ಅವ್ರದ್ದೇ ಅಲ್ಲಿ ತನ. ನೆಕ್ಸ್ಟ್ ಇದು ತಳಗಿನ ತನನು. ಇವೆ. ಇವನ್ನ ಗಾಂಜೋಳ ಸೊಪ್ಪು ತೊಳಿತಾಳೆ.
ಯಾಕಪ್ಪ ಹಕ್ಕರ್ಕಿ?
ಹ್ಞೂ
ಅದ್ನ ಯಾಕೆ ಕಿತ್ಕೊಂಬರ ಇವನ್ನೆಲ್ಲ ಇದಕ್ಕೆ ಹೇರ್ಕೊಂಡ್ ಬಂದಿದ್ದ ನಾವು.
ನಂದು ಊಟ ಆತು ಮಾಡ್ರಿ.
ಹ್ಞೂ
ಎಲ್ಲಿ ಇಡ್ತಿದ್ದ ಜಾಗ?
ಈಗ ಹೇರ್ಕೊಂಬಂದೆ ನಾವು ಸುಮ್ಮಿದ್ದು ಬಿಡು ನೀನು.
ಇವ್ವ ಅಲ್ಲಿವ.
ನೀನು ಗನ ವಟ ವಟ ಅನ್ನಕ್ಕಿ.
ತಾತ ಕಾಣ್ತೈತಾ?
ಅದ್ನ ಏನ್ ಮಾಡ್ತೀಯ ಸಾವದ್ನ ಅಷ್ಟಕ್ಕೊಂದ? ಏನು ಎಂತ ಕಿತ್ಕೊಂಡ ನೋಡ ಅಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ಅದನ್ನ ತಗೊಂಡ್.
ಮಳಿ ಹತ್ತಿ ಮಳಿ ಹತ್ತಿರ್ತಲ್ಲ.
ಹ್ಮ್, ಮಳೆ ಹತ್ತಲ್ಲ, ಅದಕ್ಕೆ ಬರ್ಲಿಲ್ಲ ಮತ್ತೆ ಸಾಸು. ಹ್ಮ್, ಏಕ ಹತ್ತೆ ಬಿಟ್ಟಿತ್ತು ಅವಾಗ.
ಏಕ ಹತ್ತಿರ ಹಾಳಿ ಏಸ್ ಅಂತ ತರ್ಬೇಕು ಬೇ.
ಇದನ್ನ ಲೀಟರ್ ತಾನೆ
ಹ್ಮ್ ಹ್ಮ್
ತಾನೆ ಲೀಟರ್
ಎಲ್ಲ ನೀವು ತಾಟ್ ಮಧ್ಯಾಹ್ನ ಕುನ್ನಾಕ ಕೊಡ್ತಾವ.
ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ.
ಏ, ಇವನ್ನ ಕಿತ್ತಲ್ಲ.
ನೋಡಿ, ಇಲ್ಲಿ ಇದನ್ನೆಲ್ಲ ಕಿತ್ತಾಕಿದ್ದಾರೆ ಈಗ.
ನೀ ಬರೇ ಇದ್ದ ಉದ್ಯೋಗ ಗಳಪ್ಪ ಅವ್ನು.
ನಾವ
ಹಾ,
ಅದು
ಅಮ್ಮ ಲೀಟರ್ ನೀವು
ಗಂಡ ಹೆಂಡತಿ ಇವರಿಬ್ರು.
ಹಿಂಗೆ ತುಂಬ ತಗೋ, ಕಾಟನ್ ಹಾಕೋ.
ಕೊಡಿ ಇದನ್ನ.
ಶಿಷ್ಯ, ಯಾಕೋ ಹಿಂಗೆ ಬರ್ತಿದ್ಯಾ ಬೆಕ್ಕೆ?
ಇದು
ಸ್ವಲ್ಪ ಆಗ್ತೀಯ ನೋಡೋದಕ್ಕೆ ಮೊಸರು.
ಹೈ ಏನು
ಹ್ಞೂ
ಯಾರ ಹಾಕೋತಿರ ನೋಡದ್ನ.
ಕೆಲಸ ಮಾಡಲ್ಲ, ಫೋಟೋ ತೆಗಿಬೇಕಂತ. ಕೆಲಸ ಮಾಡ್ತಾನಂತ ಫೋಟೋ ತೆಗಿಬೇಕಂತ ಅವನಿಗೆ.
ಯಾರು ಮಾಡ್ತಿರೋದು ನೀನು?
ಏನು ಕೆಲಸನೇ ಮಾಡಲ್ಲ, ಸುಮ್ಮನೆ ಹೇಳ್ತು ಒಂದಿನದಲ್ಲಿ ಎರಡೂವರೆ
ನಾನು ಎಲ್ಲೆಲ್ಲ ಏನು ಕಿತ್ತುತ್ತಾರೋ ಅವನ್ನೆಲ್ಲ ಎತ್ತೆಸಿದೆ ನನ್ನ ಕೆಲಸ.
ತೊಗೊಂಬರ್ತ.
ಎತ್ಕೊಂಬಂದು ಎತ್ಕೊಂಬಂದು ಎಸಿತೀನಿ ನಾನು.
ಬುದಿಡು ಅವ್ವ ಪ್ರದೇನ ಸಿಂಬ.
ನಮ್ಮ ಅಜ್ಜಿ, ನಮ್ಮಮ್ಮ ತರಕೋ ಹೇಳು. ಇಷ್ಟು ಕಿತ್ತುಬಿಟ್ಟು ಗುಡ್ಡ ಹಾಕಿದ್ದೀವಿ ಆಲ್ರೆಡಿ.
ವಿಡಿಯೋ ಮಾಡಸ್ತಾನವ ಬಿಡು. ಮಾಮಂದು ಮತ್ತೆ ಇದಕ್ಕೆ ಹಾಕ್ಬೇಡ ಆಮೇಲೆ.
ನಾನು ಡ್ಯೂಟಿ ಡ್ಯೂಟಿ ಇಲ್ಲ ಐತೆ ಈಗೇನು.
ಅಲ್ಲೇ
ಅನ್ನ ಐತಿ, ಸಾರು ಐತಿ, ರೊಟ್ಟಿ ಅದಾವು. ಇಷ್ಟೊಂದು ಬೇಡಪ್ಪ ಅಂತ.
ಇವನಿಂದ ಉಳಿತೈತೇನೆ ಮೈ ಬಗ್ಗುದು ಒಂದು ಇವಂದು.
ನಾನು ಕೆಳಗಡೆ ಇರೋ ಎತ್ತಲ್ಲಪ್ಪ,
ಹ್ಞೂ ನೋಡಲ್ಲೇ
ಅವನಿಗೂ ಅಲ್ಲ ಒತ್ತಾಕ್ತಾನೆ ಬಿಡು, ಅವನು ಒತ್ತಾಕ್ತಾನೆ ತುಂಬ.
ಕೆಳಗೆ
ಅದನ್ನೇನಪ್ಪ
ಇದು ಹಂಗೆ ಮಾಡ್ಬಾರ್ದಪ್ಪ, ಉಳಿಸ್ಬಾರ್ದು, ವೇಸ್ಟ್ ಆಕ್ಕವು.
ಅದು ಅಳವಾರಾಗತ್ತ.
ಅದೇನು ವರ್ಕೌಟ್ ಅಲ್ಲ, ಅದು ಇದು ಸಂಬಂಧನೇ ಬರಲ್ಲ.
ಸಿಗಮ್ಮ ಬೆವರು ಹೋಗುತ್ತೆ ನೋಡಿ, ಇವ್ನಿಗೆ ಗೊತ್ತಿಲ್ಲ. ಬೇಕಾ ತೂಕ ತೂಕ.
ಬೆವರು ಹೋಗುತ್ತಷ್ಟೇ.
ಎಂಟು ದಿನ ದುಡಿ ನೀನು ಅಲ್ಲಾಗ ನೋಡಿ ಹೆಂಗೆ ಕರ್ಗತ್ತ
ಮೂರು ದಿನ
ನೀವು ಒರ್ಸ್ಕೊ ಇದನ್ನೆಲ್ಲ.
ಕಪ್ಪು ಹಾಕ್ತೀವಿ, ಅದೊಂದು ಬೇಜಾರು ಅಷ್ಟೇ.
ಕಪ್ಪ.
ಬರ್ರಿ.
ನಿನ್ನ ಕಲರ್ ಬಂದ್ಬಿಡ್ತೀನಿ.
ಹಾಂ ನನ್ನ ಕಲರ
ಹ್ಞೂ ಅಬಾ ಬಾ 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 ಬಾ.
ನೋಡಿ
ಓ ಕೆಂಚ ಚಾ ಬಾ.
ಚಲಿ ಬಟ್ ಸ್ಟೋರಿ ನೋಡ.
ಚಂದೇರ ಹೊಲ ಒಂದು ಎಕರೆ ತಂದು
ಅಲ್ಲಿ ಟೋಪಿ ಇಸ್ಕೊ ನಂದು, ಟೋಪಿ ಇಸ್ಕೊ ನಂದು.
ಶಿಷ್ಯ ಮಂಜ ಏನ ಎಲ್ಲಿಗೆ ಹೋಗಿತ್ತ?
ಯಾರು ಉಣ್ಲಿಲ್ಲ ಯಾರು? ಅಲ್ಲೇನು ತಗದ ಮಾಡಿಲ್ಲ ನಾ ಇವತ್ತು ಸುಮ್ಮನೆ ಕುಂತಾನ ಬಂದು.
ಪಾರ ದಾರಿ ಮಾಡ್ಯಾರ.
ದಾರಿ ಒಂದು ಮಾಡಿದ್ದ.
ಅದು ಆಗಿನ ಹೊಳ್ಳಿ ನಾ ಬಂದಿಂದ ಏನು ಮಾಡಿಲ್ಲ.
ನೋಡಿ ಇಲ್ಲಿ ತುಂಬ್ತಿದ್ದೀನಿ ನೋಡಿ, ಇಲ್ಲಿ ಮೇಲೆ ಹೊತ್ಕೊಂಡು ಅದು ಹೊತ್ಕೊಂಡು ಇದಕ್ಕೆ ಹೋಗ್ತಿರೋದು ನೋಡಿ. ಇದಕ್ಕೆ ತಗೊಂಡು
ತಿನ್ಬೋತಾನೆ ಮಾಮ ದಂಟು ಕಬ್ಬು ತಿನ್ಬೋತಾನೆ.
ಯಾವ್ದು ಬಿಡು ಸರ್. ಇಲ್ಲ, ಒಣಗೈತದ, ಜೋಳ ತಿಂತಾರೆ.
ಹ್ಞೂ ಎಲ್ಲಿ ಸ್ವೀಟ್ ಐತೆ. ಕುಡ್ಕೊಳಕ್ ಕೊಟ್ಬಿಟ್ರಪ್ಪ ಯಾರಾದ್ರು. ಪೌಷ್ಟಿಕಾಂಶ ಬರುತ್ತೆ. ಇಂಜೆಕ್ಷನ್ ಆಯ್ತು ಕಣ, ಚೆನ್ನಾಗಿಲ್ವಾ? ಸ್ವೀಟ್ ಐತೆ. ಇದ್ರಲ್ಲಿ ಇಲ್ಲೇ ಬಾಗಲಕೋಟೆನ ಯಾವನೋ ಈ ದಂಟು
ಟೈಮೀಗ ಬಂದ್ಬಿಟ್ಟು
ಒಂದೊಂದು ಕಲ್ಲು ಹಾಕಿದ್ರೆ ಹಾಗೆ ಇಲ್ಲ.
ಬರೋ ಶಿಷ್ಯಂತ್ರ ನಿಂತ್ಕೊಳ್ರ, ಕಾಣ್ತಾ ಇದ್ದಾಳ
ಕಾಕ ಅಂತಾರಸಲಿ, ಕಾಕ ಕಾಕ. ಏ ಅಲ್ಲಿ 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 ಕಾಕ ಒಂದು ಕೆಲಸ ಮಾಡ್ಯಾರ.
ಹೌದು ಮಿತ್ರ.
ಫುಲ್ ನೋಡಿ ಮತ್ತೆ
ಏ ಪುಟ್ಟಿ ಸಲಿಕೊಂಡು ಹೋಗಿದಿ ಒಳಕ.
ಸ್ನೇಹಿತರೆ, ಇಲ್ಲಿ ದೆವ್ವ ಇದೆ ಇದೆ ಅಂತ ಹಬ್ಬಿಸ್ತಾರೆ. ನಾನು ನೋಡಿ ಈಗ ಟೈಮ್ ಆಗಿದೆ, ಈಗ ಹೊಲ್ಟಿದ್ದೀನಿ ನೋಡಿ ನಾನು. ಕತ್ಲಲ್ಲಿ ಸುತ್ತು ಕತ್ಲ. ಚಿಕ್ಕನಾಳು ಕ್ರಾಸ್ ಅಂತಿದ್ದು. ಸಣ್ಣವರಿದ್ದಾಗ ನಮ್ಮ ದೊಡ್ಡಪ್ಪರು ನಮ್ಮ ಅಪ್ಪಾಜಿಯರು ಎಲ್ಲ ಹೇಳ್ತಿದ್ರು ದೆವ್ವ ಐತೆ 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 ಅಂತ. ಹಂಗಾಗಿ ಈಗ ನೋಡ್ಕೊಂಡು ಈಗ ಹೊಲ್ಟಿದ್ದೀನಿ. ಈಗ ಸ್ಪಾಟ್ ತೋರಿಸ್ತೀನಿ ನೋಡಿ, ಚಿಕ್ಕನಾಳ್ದದು ದೆವ್ವ ಇರೋ ಸ್ಪಾಟ್ ಅಂತದು ನೋಡಿ. ಅಲ್ಲಿ ಹಳ್ಳ ಅಂತಿದ್ದು, ಇದು ದೆವ್ವ ಸ್ಪಾಟ್ ಅಂತದು ಇದೆ ನೋಡಿ. ಓಕೆ, ಮತ್ತೆ ಸಿಗ್ತೀನಿ. ಟ್ವೆಂಟಿ ರುಪೀಸ್ಗೆ ಎಗ್ ರೈಸ್ ನೋಡಿ ಎಷ್ಟು ಕೊಡ್ತಾರೆ. ತುಂಬ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ, ಸಖತ್ತಾಗಿರುತ್ತೆ. ಬೇರೆ ಥರ ಮಸಾಲೆ ಉಪಯೋಗಿಸ್ತಾರೆ ಎಲ್ಲರೂ ಅಷ್ಟೇ ಇಲ್ಲಿ. ಯಾವ ಥರ ಅಂತ ಎಗ್ ರೈಸು ತುಂಬ ಚೆನ್ನಾಗಿದೆ, ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ದೊಡ್ಡಮ್ಮರ ಬಂದೆ ಬಂದೆ ಈಗ ಊಟ ಮಾಡ್ತಿದ್ದೀನಿ. ಈಗ ನೈಟ್ ಆಯಿತು, ಈಗ ನೆಕ್ಸ್ಟ್ ಮಲ್ಕೊತೀನಿ ಹಂಗೆ.
ನಾಳೆ ಮತ್ತೆ ಬರ್ತಾನ ಪ್ರದೀಪ್.
ಬರ್ತಾರೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.